ಚನ್ನರಾಯಪಟ್ಟಣ: ಧರ್ಮಸ್ಥಳದ ಪ್ರಕರಣವನ್ನು ಎನ್ಐಗೆ ವಹಿಸಬೇಕು ಎಂದು ಶಾಸಕ ಸಿಎನ್ ಬಾಲಕೃಷ್ಣ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಜೆಡಿಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿರುವ ಧರ್ಮ ಸತ್ಯ ಯಾತ್ರೆಗೆ ಚನ್ನರಾಯಪಟ್ಟಣದ ನಲವತ್ತು ಅಡಿ ಆಂಜನೇಯ ದೇವಸ್ಥಾನದ ಮುಂಭಾಗ ಚಾಲನೆ ನೀಡಿ ಮಾತನಾಡಿದರು. ಸಾವಿರಾರು ಮಂದಿ ಜೆಡಿಎಸ್ ಕಾರ್ಯಕರ್ತರು ತಮ್ಮ ಸ್ವಂತ ವಾಹನದಲ್ಲಿ ಧರ್ಮಸ್ಥಳಕ್ಕೆ ಈ ವೇಳೆ ತೆರಳಿದರು.
ಎಲ್ಲ ಒಂಚೂರು ಪೂರ ಕವರ್ ಮಾಡಿ ಸರ್, ದಯಮಾಡಿ. ಇಲ್ಲ, ಕ- ಬರುತ್ತೆ ಬರುತ್ತೆ.
ನೀವ್ ಹೆಂಗಪ್ಪ ಕಾಣ್ತೀರಾ?
ಬೋಲೋ ಭಾರತ್ ಮಾತಾ ಕಿ ಜೈ! ಸ್ಥಳ ಮಂಜುನಾಥ ಸ್ವಾಮಿಗೆ, ಪೂಜ್ಯ ವೀರೇಂದ್ರ ಹೆಗ್ಡೆ ಅವ್ರಿಗೆ, ಪೂಜ್ಯ ವೀರೇಂದ್ರ ಹೆಗ್ಡೆ ಅವ್ರಿಗೆ, ಸತ್ಯ ಯಾತ್ರೆಗೆ, ಸತ್ಯ ಯಾತ್ರೆಗೆ, ಸತ್ಯ ಯಾತ್ರೆಗೆ. ಮಂಜುನಾಥ ಸ್ವಾಮಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಶ್ರೀ ಆಂಜನೇಯ ಸ್ವಾಮಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಅಣ್ಣಪ್ಪ ಸ್ವಾಮಿಗೆ ನಮನಗಳನ್ನು ಸಲ್ಲಿಸುತ್ತಾ, ಪೂಜ್ಯ ವೀರೇಂದ್ರ ಹೆಗ್ಡೆ ಅವರಿಗೆ ಭಕ್ತಿಪೂರ್ವಕವಾಗಿ ನ- ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಶುಭ ದಿವಸ ಕರ್ನಾಟಕ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿಯವರ ಸಾರಥ್ಯದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷ ಇಡೀ ರಾಜ್ಯದಾದ್ಯಂತ ಇವತ್ತು ಧರ್ಮಸ್ಥಳಕ್ಕೆ ಸತ್ಯಯಾತ್ರೆಯನ್ನು ಹಮ್ಮಿಕೊಂಡಿರುವಂಥ ಈ ಶುಭ ಸಂದರ್ಭದಲ್ಲಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಆಂಜನೇಯ ಸ್ವಾಮಿಯ ಸನ್ನಿಧಿಯಿಂದ ಇವತ್ತು ನಾವು ಸತ್ಯಯಾತ್ರೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದಕ್ಕೆ ಒಂದು ಸಾವಿರಕ್ಕಿಂತಲೂ ಹೆಚ್ಚು ಭಕ್ತರು ಹೋಗ್ತಕ್ಕಂಥದ್ದಕ್ಕೆ ಇವತ್ತು ಅವಕಾಶ ಮಾಡಿಕೊಡ್ಲಾಗಿದೆ. ಅವರೇ ಎಲ್ಲ ಸ್ವಯಂ ಪ್ರೇರಿತರಾಗಿ ಅವರವರ ಸ್ವಂತ ವಾಹನಗಳಲ್ಲಿ ಈಗಾಗಲೇ ಬಂದಿದ್ದಾರೆ. ನುಗ್ಗೇಹಳ್ಳಿ, ಬಾಗೂರು ಆ ಭಾಗದಿಂದನೂ ಕೂಡ ನೇರವಾಗಿ ಅಲ್ಲಿಗೆ ಹಾಸನದ ಕಂದಲಿ ಹತ್ರ ಒಂದು ಉಪಹಾರದ ವ್ಯವಸ್ಥೆಯನ್ನು ಮುಗಿಸಿ ಅಲ್ಲಿಗೆ ಸತ್ಯಯಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿದ್ದೇವೆ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಈ ದೇಶದ ಧಾರ್ಮಿಕ ಕೇಂದ್ರ. ಇದು ರಾಜ್ಯಕ್ಕೆ ಮಾತ್ರವಲ್ಲ, ಈ ದೇಶ ಮತ್ತು ಅಂತಾರಾಷ್ಟ್ರದಲ್ಲೂ ಕೂಡ ನಮ್ಮ ಹಿಂದೂ ಧರ್ಮೀಯರು ಬಂದು ಮಂಜುನಾಥನ ಆ, ಸನ್ನಿಧಿಗೆ ಬಂದು ಪೂಜಾ ಫಲವನ್ನು ಪಡಿತಕ್ಕಂಥ ಒಂದು ವಿಶೇಷವಾದಂಥ ಧರ್ಮಕ್ಷೇತ್ರ. ಅಲ್ಲಿ ಕೆಲವರ ಕುಮ್ಮಕ್ಕಿನಿಂದ ಇವತ್ತು ಏನು ಎಸ್ ಐ ಟಿ ರಚನೆ ಆಗುವಂತ ಒಂದು ಸನ್ನಿವೇಶ ಆಯಿತು, ಅದನ್ನ ನಾವು ಕೂಡ ಈ ಸಂದರ್ಭದಲ್ಲಿ ಖಂಡಿಸಬೇಕಾಗ್ತದೆ. ಈ ಪ್ರಪಂಚದಲ್ಲಿ ಧರ್ಮ ಎಂಬತಕ್ಕಂಥದ್ದು ಏನಾದ್ರು ಅಡಗಿರ್ತಕ್ಕಂಥ ಒಂದು ಧಾರ್ಮಿಕ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಂಬತಕ್ಕಂಥದ್ದನ್ನು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಗ್ರಾಮೀಣಾಭಿವೃದ್ಧಿ ಯೋಜನೆ ಮೂಲಕ, ಸ್ತ್ರೀ ಶಕ್ತಿ ಸಂಘಗಳ ಮೂಲಕ, ಮಧ್ಯವರ್ಜನ ಶಿಬಿರಗಳ ಮೂಲಕ, ಜಲಸಂವರ್ಧನಾ ಯೋಜನೆಗಳ ಮೂಲಕ ಇವತ್ತು ಹೈನುಗಾರಿಕೆ ಅಭಿವೃದ್ಧಿಗೆ ಪೂರಕವಾದಂಥ ಕಾರ್ಯಕ್ರಮಗಳ ಮೂಲಕ ಶೈಕ್ಷಣಿಕವಾಗಿ ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡುವಂಥ ಎಲ್ಲ ಸಮಾಜಮುಖಿಯಾದಂಥ ಧಾರ್ಮಿಕ ಮುಖಿಯಾದಂಥ ಕಾರ್ಯಕ್ರಮಗಳು ಶ್ರೀ ಕ್ಷೇತ್ರದಲ್ಲಿ ಇವತ್ತು ಪುರಾತನ ಕಾಲದಿಂದನೂ ಕೂಡ ಇವತ್ತು ನಡ್ಕೊಂಬಂದಿರ್ತಕ್ಕಂಥ ಪೂಜ್ಯ ವೀರೇಂದ್ರ ಹೆಗ್ಗಡೆ ಇವತ್ತು ಹೆಗ್ಡೆಯವರು ಇವತ್ತು ಆಶೀರ್ವಾದವನ್ನು ಮಾಡಿದ್ದಾರೆ. ಅತಿವೃಷ್ಟಿ ಅನಾವೃಷ್ಟಿ ಆದಂಥ ಸಂದರ್ಭದಲ್ಲಿ ಯಾವ್ದಾರು ಒಂದು ಧಾರ್ಮಿಕ ಕ್ಷೇತ್ರ ಇಪ್ಪತ್ತೈದು ಕೋಟಿ ರೂಪಾಯಿನ ರಾಜ್ಯ ಸರ್ಕಾರಕ್ಕೆ ನೀಡಿದಂಥ ಒಂದು ಕ್ಷೇತ್ರ ಯಾವ್ದಾರ ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಂಬತಕ್ಕಂಥದ್ದನ್ನ ನಾವು ಹೇಳ್ಬೇಕಾಗ್ತದೆ. ಅಂತ ಕ್ಷೇತ್ರಕ್ಕೆ ಕೆಲವರು ಕೆಲವರು ಅಲ್ಲಿಯ ಒಂದು ಅಪಚಾರವನ್ನ ಉಂಟು ಮಾಡುವಂತ ಒಂದು ವ್ಯವಸ್ಥೆಗೆ, ಯಾಕೆಂದ್ರೆ ಹನ್ನೊಂದು ವರ್ಷಗಳಿಂದ ಇಲ್ದಲೇ ಇದ್ದಂಥದ್ದಕ್ಕೆ ಕುಮ್ಮಕ್ಕು ನೀಡಿ ಇವತ್ತು ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಖಂಡಿಸ್ಬೇಕಾಗ್ತದೆ. ಯಾಕೆಂದ್ರೆ ನಾವು ಸಾಮಾನ್ಯವಾಗಿ ಯಾವ್ದಾರ ಸತ್ಯಕ್ಕೆ ಹತ್ತಿರವಾದಂಥ ವಿಚಾರಗಳು ಇವತ್ತೊಂದು ಧರ್ಮಸ್ಥಳದ ಮೂಲಕ ನಾವು ಧಾರ್ಮಿಕತೆಯನ್ನು ನಾವು ಅನುಸರಿಸ್ಕೊಂಡು ವಿಶೇಷವಾಗಿ ಹೊಂದಿದ್ದೇವೆ. ಯಾಕೆಂದ್ರೆ ಅನಾಮಿಕರಿಗೆ ಹಿಂದೆ ಯಾರು ಕುಮ್ಮಕ್ಕನ್ನ ಕೊಟ್ಟಿದ್ದಾರೆ, ಇದಕ್ಕೆ ಇದರಿಂದ ಇದಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಯಾರು ಅವ್ರನ್ನ ಹುಡುಕಿ ತಂದು ಅವ್ರಿಗೆ ಶಿಕ್ಷೆಗೊಳಗ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕಾಗಿದೆ. ಇವತ್ತು ಇವತ್ತು ಎಸ್ ಐ ಟಿ ರಚನೆ ಏನು ಅವ್ರು ಯಾರೋ ಒಂದು ಅನಾಮಿಕ ಹೇಳಿದ ತಕ್ಷಣನೇ ಇವತ್ತು ಸರ್ಕಾರಗಳು ಅದರ ತೀರ್ಮಾನ ಮಾಡಬೇಕಾದ್ರೆ ಕೂತು ಮಲಗಬೇಕಾಗಿತ್ತು. ಏಕೆಂದರೆ ದಿನ ದಿನ ನಾವು ಒಂಥರ ಎಲ್ಲ ಟಿ ವಿನಲ್ಲಿ ನೋಡಿ ಆತಂಕಕಾರಿಯಾದಂಥ ಬೆಳವಣಿಗೆ ಬೆಳೀತಕ್ಕಂಥದ್ದಕ್ಕೆ ಅವಕಾಶ ಆದಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ಶ್ರೀ ಕ್ಷೇತ್ರದಲ್ಲಿ ಏನು ಅಪಪ್ರಚಾರಕ್ಕೆ ಕೆಲವರು ಷಡ್ಯಂತ್ರವನ್ನು ರೂಪಿಸಿದ್ರು, ಅದನ್ನು ಖಂಡಿಸಿ ಇವತ್ತು ಶ್ರೀ ಕ್ಷೇತ್ರಕ್ಕೆ ಹೋಗಿ ಮಂಜುನಾಥನ ಒಂದು ಆಶೀರ್ವಾದವನ್ನು ಪಡೆದು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಪೂರ್ಣ ಬೆಂಬಲವನ್ನು ನೀಡುವಂಥದ್ದಕ್ಕೆ ಇವತ್ತು ಉದಾಹರಣೆಗೆ ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಕಾರ್ಯಕ್ರಮಗಳು ಇವತ್ತು ಧಾರ್ಮಿಕ ಜಾಗೃತಿ ಆಗ್ತಿದೆ, ಹೈನುಗಾರಿಕೆಗೆ ಅಭಿವೃದ್ಧಿ ಕೊಟ್ಟಿದ್ದಾರೆ, ಕೆರೆಗಳನ್ನು ಹೂಳೆತ್ತಿ ಅಂತರ್ಜಲವನ್ನು ವೃದ್ಧಿಗೆ ಮಾಡಿದ್ದಾರೆ, ಇವತ್ತು ಸಾಮಾಜಿಕ ಬದುಕನ್ನು ಕಟ್ಕೊಳ್ಳಿಕ್ಕೆ ಮಧ್ಯವರ್ಜನ ಶಿಬಿರಗಳನ್ನು ಮಾಡಿ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದಾರೆ, ಸಾಮೂಹಿಕ ಸತ್ಯನಾರಾಯಣ ಪೂಜೆಗಳನ್ನು ಮಾಡಿ ಧಾರ್ಮಿಕವಾಗಿ ಒಂದು ಶಕ್ತಿಯುತವಾಗಿ ಒಂದು ಒಳ್ಳೆಯ ದಾರಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಇವತ್ತು ವಿಶೇಷವಾಗಿ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ಒಂದ ಎರಡ ಮೂರ ಇವತ್ತು ಈ ರಾಜ್ಯದಲ್ಲಿ ಸುಮಾರು ಮೊನ್ನೆ ಇನ್ನೂರ ಮೂವತ್ತೊಂದು ಜನರಿಗೆ ನಮ್ಮ ಕ್ಷೇತ್ರದಲ್ಲಿ ಶಿಷ್ಯ ವೇತನವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ರಾಜ್ಯದಲ್ಲಿ ಸುಮಾರು ನೂರ ಐವತ್ತೆರಡು ಕೋಟಿನ ವಾರ್ಷಿಕವಾಗಿ ಇವತ್ತು ಶಿಕ್ಷ ನಮ್ಮ ಮಕ್ಕಳಿಗೆ ಒಂದು ಶಿಷ್ಯ ವೇತನವನ್ನು ಈ ರಾಜ್ಯದಲ್ಲಿ ಕೊಡ್ತಾ ಇರ್ತಕ್ಕಂಥ ಕ್ಷೇತ್ರ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ. ಯಾಕೆಂದ್ರೆ ಧರ್ಮಸ್ಥಳಕ್ಕೆ ಹೋದವ್ರು ಯಾರು ಕೂಡ ಬರಿಗೈನಲ್ಲಿ ಬರಲ್ಲ. ದೇವಸ್ಥಾನಕ್ಕೆ ಒಂದು ಕೋರಿಕೆ ಸಲ್ಲಿಸಿದ್ರೆ ಎರಡು ಸಾವಿರ ಮೂರು ಸಾವಿರ ಮೂರು ಲಕ್ಷ ಕೊಡಿಸುವಂಥ ಕೆಲಸ ಮಾಡುವಂಥ ಕ್ಷೇತ್ರ ವಿಶೇಷವಾಗಿ ಆ ಧರ್ಮ ಕ್ಷೇತ್ರಕ್ಕೆ ಗೌರವಕ್ಕೆ ಮುಂದೆ ಚ್ಯುತಿ ಆಗಬಾರ್ದು. ಇವತ್ತೇನು ಅದು ಅಪಚಾರ ಮಾಡಿರ್ತಕ್ಕಂಥವ್ರಿಗೆ ಆ ಷಡ್ಯಂತ್ರಕ್ಕೆ ಇವತ್ತು ರಾಷ್ಟ್ರೀಯ ಇನ್ವೆಸ್ಟಿಗೇಷನ್ ಅಥಾರಿಟಿಗೆ ಇದನ್ನು ವಹಿಸಿ ಅದಕ್ಕೆ ಇನ್ನೂ ಕೂಡ ಕಠಿಣ ಕ್ರಮವನ್ನು ಇದರಿಂದ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ತಗೋಬೇಕು ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತೇವೆ. ಇವತ್ತು ಈಗ ಜಾಥಾ ಆ, ಹೋಗ್ತಾ ಇದ್ದೇವೆ. ಈಗಾಗಲೇ ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರು ಬೈಪಾಸ್ನಲ್ಲಿ ಈಗಾಗಲೇ ಚನ್ನರಾಯಪಟ್ಟಣ ಬಿಟ್ಟು ಮುಂದೆ ಸಾಗಿರುವಂಥ ಹಿನ್ನೆಲೆಯಲ್ಲಿ ಅವ್ರ ಜೊತೆನಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಸಾಗ್ತಾ ಇದ್ದೀವಿ. ನಿರ್ವಿಘ್ನವಾಗಿ ಈ ಒಂದು ಧರ್ಮಸ್ಥಳ ಸತ್ಯಯಾತ್ರೆ ಯಶಸ್ವಿಯಾಗಿ ಆ ಕ್ಷೇತ್ರದ ಗೌರವ ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಬರುವಂಥದ್ದಕ್ಕೆ ಅವಕಾಶ ಆಗಲಿ ಅಂತ ಶ್ರೀ ಮ- ಶ್ರೀ ಮಂಜುನಾಥ ಸ್ವಾಮಿಯನ್ನ ಪ್ರಾರ್ಥನೆಯನ್ನ ಮಾಡಿ ಶುಭ ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ತಾಲೂಕು ಅಧ್ಯಕ್ಷ, ಎಲ್ಲ ಮುಖಂಡರುಗಳು, ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಕೂಡ ಇವತ್ತು ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ.